ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಚಲೋ ಇದೀನಿ. ತುಂಬ ದಿನದಿಂದ ಈ ಒಂದು ಚಾನಲ್ದಾಗ ನಾ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಆ್ಯಂಡ್ ಸುಮಾರು ಜನ ಇನ್ಸ್ಟಾಗ್ರಾಮ್ನಾಗ ಮತ್ತು ಫೇಸ್ಬುಕ್ನಾಗೆಲ್ಲ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರಿ, ಯಾಕೆ ವೀಡಿಯೋಸ್ ಹಾಕಕತ್ತಿಲ್ಲ ಅಂತ ಹೇಳಿ. ಸೊ ಹಿಂಗಾಗಿ ಈ ವಿಡಿಯೋನ ನಾನು ಇವಾಗ ಮಾಡ್ಲಿಕ್ಕತ್ತೀನಿ, ಯಾಕೆ ಇಷ್ಟು ದಿನ ವೀಡಿಯೋ ಹಾಕಿರಲಿಲ್ಲ ಅಂತ ಹೇಳಿ. ಸೊ ಇನ್ನು ಮೇಲಿಂದ ವೀಡಿಯೋಸ್ ಹಾಕಕ್ಕೆ ನಾನು almost daily to daily video ಹಾಕಕ್ಕೆ ಟ್ರೈ ಮಾಡ್ತೀನಿ, ಆಲ್ಮೋಸ್ಟ್ ಹಾಕ್ತೇನೆ ಅಂತ ಹೇಳ್ತೀನಿ. ಓಕೆ, ಸೊ ಇಲ್ಲಿ ಏನಂತಂದರೆ ರೀಸೆಂಟ್ ಒಂದು ಮೂರ್ನಾಲ್ಕು ದಿನದ ಹಿಂದೆ ಒಂದು ಚಿಕ್ಕ ಒಂದು ಫ್ರಾಡ್ ನಡೀತು. ಆ್ಯಕ್ಚುಲಿ ಇದು ಲಕ್ಷಾಂತರ ರೂಪಾಯಿದಂತೂ ಕೂಡ ಹೇಳ್ಬೋದು. ಸ್ವಲ್ಪ ಟ್ರಾನ್ಸಾಕ್ಷನ್ ರಿಲೇಟೆಡ್ ಇಲ್ಲ ಆಯಿತು. ಸೊ ಇಲ್ಲಿ ನೀವು ಇದನ್ನು ಕೇಳ್ಬೋದು.
ಡಿ ಸಿ ನಂಬರ್ ಬಂದಿರೋದು ಇನ್ವಾಯ್ಸ್ ನಂಬರ್ ಹಾಕಿ
ಸೊ
ಡಿ ಎಸ್ ಸಿ ನಂಬರ್ ಬಂದಿರೋದು ನಿಮ್ದು ಇನ್ವಾಯ್ಸ್ ನಂಬರ್ ಹಾಕಿ ಅದಕ್ಕೆ ಅಂದ್ರೆ ನಾವು ಕ್ಯಾನ್ಸಲ್ ಮಾಡೋಣ.
ಬಟ್ ಇವಾಗ ನಂಬರ್ ಹೇಳಕ್ಕಾಗಲ್ಲ. ಈ ನಂಬರ್ ಈ ನಮ್ಮ ಮೊಬೈಲ್ ನಂಬರ್ ನಮ್ದಲ್ಲ ಸರ್.
ನಿಮಗೆ ನಿಮ್ಮ ಮೊಬೈಲ್ ನಂಬರ್ ಇರಿ, ನಿಮ್ಮ ಮೊಬೈಲ್ ನಂಬರ್ என்ன சொல்லுங்க ನಂಬರ್ ಸಿಕ್ಸ್ ತ್ರೀ ಇಲ್ಲ இப்போ புக் பண்ணல அவங்க நம்பர் புக்கிங் ஆன நம்பர் சொல்லுங்க madam. Six three six nine eight five eight nine six seven eight nine six seven ನಿಂಬುದಾ number?
No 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 no
ಈ ನಂಬರ್ ತ ನಮ್ ಕಾಲ್ ಮಾಡಿಟ್ಟೇವೆ ಮೇಡಮ್.
ಇಲ್ಲ, ನಮ್ ನೀವು ಎಲ್ಲಿ ರಿಜಿಸ್ಟರ್ ಮಾಡಿದ್ರಿ?
ಅಲ್ಲ ಇಲ್ಲ, ರಿಜಿಸ್ಟರ್ ಬಂದು ಇದು ತಪ್ಪಾಗ ಮಾಡಿಟಾರ. ಇದು ಇಂಡಿಯನ್ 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 ಇದಿಲ್ಲ, ಇಂಡಿಯನ್ ಇಂಡಿಯನ್ ಗ್ಯಾಸ್ ಅದಿಲ್ರಿ, ಇಂಡಿಯನ್ ಎಲ್ ಪಿ ಜಿ.
ಎಲ್ಲಿ? ಹಾಂ, ಸೊ ಅವರು ಎಡಿಟ್ ಮಾಡ್ತಾರೆ, ಅಲ್ಲಿ ಹೋಗಿ ಅಪ್ಡೇಟ್ ಮಾಡಿಸ್ರಿ ಆಫೀಸಲ್ಲಿ.
ಸರಿ ಮೇಡಮ್, ಇದಕ್ಕೆ ಬಂದು ತಪ್ಪಾಗ ಬುಕಿಂಗ್ ಆಗ್ಬಿಡ್ತು, ಇದು ಕ್ಯಾನ್ಸಲ್ ಮಾಡಿ
ಹಾಂ, ಅವ್ರು ಅವರು ಕ್ಯಾನ್ಸಲ್ ಮಾಡ್ತಾರೆ. ಇದ್ರ ಇಂಡಿಯನ್ ಗ್ಯಾಸಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿ ಅವ್ರು ಚೇಂಜ್ ಮಾಡ್ಕೊಡ್ತಾರೆ.
ಅದು ನಾವು ಅದು ನಾ ಮಾಡ್ಕೊಡೋಣ ಮೇಡಮ್. ಈಗ ಒಂದು ಏನ್ ಪ್ರಶ್ನೆ ಅಂದ್ರೆ ಬುಕಿಂಗ್ ಆಗದೆ, ರೀಫಿಲ್ ಬುಕಿಂಗ್ ಆಗದೆ, ಅದಕ್ಕೆ ನಿಮಗೆ ಓ ಟಿ ಪಿ ಬಂದೆ ಡಿ ಎಸ್ ಸಿ ನಂಬರ್ ಇಲ್ಲ, O T P no no O T P D S C ಅದೇ ಮೇಡಮ್, ಅದು ಓ ಟಿ ಪಿ ಕರಲ್ಲ ಮೇಡಮ್, ಅದು ಡಿ.
ನಾವು ಓ ಟಿ ಪಿ share ಮಾಡೋಕ್ಕಾಗಲ್ಲ ಸರ್, ಮಾಡೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ.
ಸೊ ನೋಡಿದ್ರೆ, ಸೊ ಇದು ಆ್ಯಕ್ಚುಲಿ ನಾವು ಫೋನ್ ಡಿಸ್ಕನೆಕ್ಟ್ ಮಾಡಿಬಿಟ್ಟು ನಾನು ಇಟ್ಟಿದ್ದೆ ಆ್ಯಕ್ಚುಲಿ. ಸೊ ಅದಾದ ನಂತರ ಮತ್ತೆ ಪದೇ ಪದೇ ಇವ್ರು ಏನು ಮಾಡ್ಲಿಕ್ಕತ್ತಿದ್ರು ಅಂದ್ರೆ ಫೋನ್ ಮಾಡ್ಲಿಕ್ಕತ್ತಿದ್ರು. ಸೊ ಇದೇ ಫೋನ್ ಏನು ಮಾಡ್ಯಾರ ಅಂತಂದ್ರೆ ನಮ್ಮ ಮನೆಯೊಳಗೆ ನಮ್ಮ ಮೈದ್ನ ಏನಿದಾರೆ ಅವ್ರು ರಿಸೀವ್ ಮಾಡ್ಯಾರ. ಅವ್ರು ರಿಸೀವ್ ಮಾಡಿ ಏನು ಮಾಡ್ಬಿಟ್ರ, ಅದ್ರ ಬಂದಿರೋ ನಂಬರ್ನ ಅವ್ರಿಗೆ ಹೇಳ್ಬಿಟ್ಟಾರ. ಸೊ ಇಲ್ಲಿ ಮಾಡಿರೋ ಸಣ್ಣ ಮಿಸ್ಟೇಕ್ ಅಂದರೆ ನಾನಂತೂ ಅಲರ್ಟ್ ಇದ್ದೆ. ಸೊ ಬಟ್ ಆದರೆ ಬೈ ಚಾನ್ಸ್ ಫೋನ್ ಅವ್ರು ರಿಸೀವ್ ಮಾಡಿದ್ರು. ಸೊ ಅವ್ರ ಕಡೆಯಿಂದ ಇದು ಮಿಸ್ಟೇಕ್ ಆಯಿತು. ಸೊ ಅದ್ರ ಸಂಬಂಧಪಟ್ಟಂತೆ ಸ್ವಲ್ಪ ಹಿಂಗಾಗಿ ನಾನು ಡಿಸ್ಟರ್ಬ್ ಇದ್ದೆ. ಸೊ ಬಟ್ ಇವಾಗೆಲ್ಲ ಓಕೆ ಆಗಿದೆ, ಏನು ತೊಂದರೆ ಇಲ್ಲ. ಬಟ್ ಆದರೆ ಈ ರೀತಿ ನಿಮಗೂ ಕೂಡ ಬರ್ಬೋದು ಫ್ರಾಡ್ ಕಾಲ್ಸು. ಯಾರಾದರೂ ಮೊಬೈಲಿಂದ ಒ ಟಿ ಪಿ ಕೇಳಿದರೆ ದಯವಿಟ್ಟು ಒ ಟಿ ಪಿ ಹೇಳಕ್ಕೆ ಹೋಗಬೇಡ್ರಿ. ಆ್ಯಂಡ್ ಏನೇ ಕಂಡೀಷನ್ ಬಂದರೂ ಕೂಡ ಅವಾಯ್ಡ್ ಮಾಡಿರಿ, ಎಂಥ ಪರಿಸ್ಥಿತಿ ಬಂದರೂ ಅವಾಯ್ಡ್ ಮಾಡಿರಿ. ಮತ್ತು ಮತ್ತೊಂದು, ನಿಮ್ಮ ಫೋನ್ನ ನಿಮ್ಮ ಮಕ್ಕಳ ಹತ್ರ ಅಥವಾ ಯಾರಾದರೂ ಸಂಬಂಧಿಕರ ಹತ್ರದ್ದು ಫೋನ್ ಕೊಡೋಕೆ ಹೋಗಬೇಡ್ರಿ, ಜಾಸ್ತಿ ಕೊಡೋಕೆ ಹೋಗ್ಬೇಡ್ರಿ. ಈ ರೀತಿ ಎಲ್ಲ ಫ್ರಾಡ್ ಕಾಲ್ಸ್ ಬಂದಾಗ ಯಾರಾದರೂ ಹೇಳಿಬಿಟ್ರಂದ್ರೆ ಸೊ ಅವಾಗೂ ಕೂಡ ನಮ್ಮ ಬ್ಯಾಂಕಲ್ಲಿರುವಂಥ ಎಷ್ಟು ದುಡ್ಡು ಇರ್ತದೆ ಎಲ್ಲ ಹೋಗ್ಬಿಡ್ತದೆ. ಸೊ ಹಿಂಗೆ ಹೇಳ್ತಿರೋದು, O T P main share ಮಾಡಕ್ಕೆ ಹೋಗ್ಬೇಡ ಅಂತ ಬ್ಯಾಂಕ್ನವ್ರು ಕೂಡ ಹೇಳಿರ್ತಾರೆ, ಎಷ್ಟು ಬಾರಿ ಹೇಳಿರ್ತಾರೆ. ಮತ್ತು ಬ್ಯಾಂಕ್ನಾಗ ಹೋದಾಗ ಕೂಡ ನಿಮ್ಗೆ ಅಲ್ಲಿ ಮೇಲ್ಗಡೆ ಮೆನ್ಷನ್ ಮಾಡಿರ್ತಾರೆ. ಸೊ ಒ ಟಿ ಪಿ ಯಾರಾದರೂ ಕೇಳಿದ್ರೆ ಹೇಳಬೇಡಿ, ಮತ್ತು ಬ್ಯಾಂಕ್ನವ್ರು ಖುದ್ದಾಗಿ ಕೂಡ ಕಾಲ್ ಮಾಡೋದಿಲ್ಲ, ನೀವು ಒ ಟಿ ಪಿ ಹೇಳ್ರಿ ಅಥವಾ ಬೇರೆ ಏನಾದರೂ ಡೀಟೇಲ್ ಹೇಳ್ರಿ ಅಂತ. ಸೊ ಹಿಂಗಾಗಿ ಸ್ವಲ್ಪ ಅಲರ್ಟ್ ಕೂಡ ಇರ್ರಿ. ಸೊ ಈ ರೀತಿ ಆಗಿತ್ತು ರೀಸೆಂಟ್ಲಿ. ಹಿಂಗಾಗಿ ಸ್ವಲ್ಪ ರಿಯಲಿ ನನಗಂತೂ ಒಂದು ಸ್ವಲ್ಪ ಶಾಕ್ ಆದಂಗೆ ಆಯಿತು. ಸೊ ಓಕೆ, ಪರವಾಗಿಲ್ಲ, ಎಲ್ಲ ಇದನ್ನಾಯಿತು. ಅಂದರೆ ಮತ್ತೊಂದು ನಂದೇನು ಬ್ರ್ಯಾಂಡದ್ದೇನು ಲಾಂಚ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದ್ರದ್ದು ಆ್ಯಕ್ಚುಲಿ ಏನಾಯ್ತು ಅಂದರೆ ಡಿಸೈನ್ ನಾನು ಹೇಳುವಂಗೆ ಅವ್ರು ಆ್ಯಕ್ಚುಲಿ ನಾವಿರೋ ಕಡೆ ಯಾರೂ ಮಾಡ್ಲಿಕ್ಕೆ ರೆಡಿ ಇರಲಿಲ್ಲ. ಸೊ ಕೊಡೆಗೆ ನಾನು ಅದನ್ನು ರೆಡಿ ಮಾಡಿದೆ ಆ್ಯಕ್ಚುಲಿ, ನಿಮ್ಗೆ ಇಲ್ಲಿ ನೋಡೋಕೆ ಸಿಗ್ತಿರ್ಬೋದು. ಸೊ ಇವಾಗ ನಾನು ರೆಡಿ ಮಾಡಿದ್ದೀನಿ, ಸೊ ಕೊಟ್ಟಿದ್ದೀನಿ, ನಾಳೆ ಸಂಜೆವರೆಗೂ ಬರುತ್ತೆ ಆ್ಯಕ್ಚುಲಿ. ಸೊ ಇನ್ನೂ ಬಾಕಿ ಇರುವಂಥ ಆರ್ಡರ್ಸ್ಗಳನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ನಾನು ಆ್ಯಕ್ಚುಲಿ. ಸೊ ಅದ್ರ ಬಗ್ಗೆ ವೀಡಿಯೋಸ್ಗಳು ಮಾಡಿರಲಿಲ್ಲ, ಸ್ವಲ್ಪ ಹಿಂಗೆ ಮೈಂಡ್ ಡಿಸ್ಟರ್ಬ್ ಇತ್ತು, ಹಿಂಗೆ ವೀಡಿಯೋ ಶೂಟ್ ಮಾಡೋಕೆ ಮನಸ್ಸಾಗ್ತಿರ್ಲಿಲ್ಲ. ಬಾಕಿ ಮೇನ್ ಏನು ಚಾನೆಲ್ಗಳಿತ್ತು ಅಲ್ಲಿ ವೀಡಿಯೋಸ್ಗಳು ನಂದು ಬಂದಿತ್ತು. ಸೊ ಮೇನ್ ಇರೋದೇ ಇದೆ ಮೇನ್ ರೀಸನ್ ನಾನು ಇಷ್ಟು ದಿವಸ ವೀಡಿಯೋ ಹಾಕಿಲ್ಲ ಅಂತ. ಹಾಗಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಎಲ್ಲರಿಗೂ ನಾನು ಗೈಡ್ ಮಾಡ್ತೀನಿ. ಈ ರೀತಿ ಸ್ವಲ್ಪ ಮಧ್ಯದಲ್ಲಿ ಏನೋ ಡಿಸ್ಟರ್ಬೆನ್ಸ್ ಆಗಿ ವೀಡಿಯೋ ಸ್ಟಾಪ್ ಮಾಡಿದ್ದೆ ನಾನು, ಬಟ್ ಇನ್ಮೇಲಿಂದ ರೆಗ್ಯುಲರಾಗಿ ವೀಡಿಯೋಸ್ ಬರ್ತಾವು. And G S T registration ಯಾರ್ಯಾರು ಮಾಡಿಸಿದ್ರಿ, ಯಾರಾದರೂ ಮಾಡಿಸ್ಬೇಕಂತ ಅನ್ಕೊಂಡಿದ್ರೆ ಅಥವಾ ಮುಂದೆ ನೆಕ್ಸ್ಟ್ ವೀಡಿಯೋ ಯಾವ ಟಾಪಿಕ್ ಮೇಲೆ ನಾನು ಮಾಡಲಿ ಅಂತ ಹೇಳಿ ದಯವಿಟ್ಟು ನನಗೆ ಕಮೆಂಟ್ ಮಾಡಿರಿ. ನಿಮ್ಗೇನು ತೊಂದರೆ ಬರ್ಲಿಕ್ಕತ್ತದ ಬಿಸ್ನೆಸ್ ಮಾಡೋದ್ರಾಗ ಅಂತ ಹೇಳಿ. ಸೊ ಅದರ ವಿಷಯದೊಳಗೆ ನಾನು ನೆಕ್ಸ್ಟ್ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ನಂದು ಬ್ರ್ಯಾಂಡ್ದು ಮತ್ತು ಲೇಬಲ್ಸ್ ಎಲ್ಲ ಬರ್ಲಿಕ್ಕತ್ತಾವು. ಸೊ ಅವೆಲ್ಲ ಬಂದಮೇಲೆ ನಾನು ಪ್ಯಾಕಿಂಗ್ ಮಾಡೋದು ಎಲ್ಲ ಪ್ರಾಪರ್ ನಿಮಗೆ ತೋರಿಸ್ತೇನೆ ಅಂತ ಹೆಂಗೆ ಮಾಡ್ಬೇಕಂತ ಹೇಳಿ. ಸೊ ನಂದು ಸ್ಟೆಪ್ ಬೈ ಸ್ಟೆಪ್ ನೀವು ನನ್ನ ಜೊತೆಗೆ ಕಂಟಿನ್ಯೂ ಮಾಡ್ಬೋದು. ಓಕೆ, ಸೊ ಏನಾದರೂ ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸ್ರಿ. ಬಟ್ ಈ ರೀತಿ ಸಮಸ್ಯೆ ಆಗಿತ್ತು, ಸೊ ಹೀಗಾಗಿ ನಾನು ವೀಡಿಯೋಸ್ ಮಾಡೋದು ಸ್ವಲ್ಪ ಸ್ಟಾಪ್ ಮಾಡಿದ್ದೆ. But okay, so I hope ನೀವೆಲ್ಲ ಅರ್ಥ ಮಾಡ್ಕೋತೀರ ಅಂತ ಅನ್ಕೋತೀನಿ. ಓಕೆ, ಸೊ ಮುಂದಿನ ನೋಡೋದ ಮತ್ತೆ ನಾನು ಸಿಗ್ತೇನೆ ಅಂತ. ಆ್ಯಂಡ್ ಯಾವ ಟಾಪಿಕ್ ಬಗ್ಗೆ ಸಿ ಮಾತಾಡೋಣ ಅಂತ ಹೇಳಿ ಸೊ ಪ್ಲೀಸ್ ನನಗೆ ಅದನ್ನು ಕಮೆಂಟ್ ಮೆನ್ಷನ್ ಮಾಡಿರಿ. ಓಕೆ, ಸೊ ಮುಂದಿನ ನೋಡೋದ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ.